ನಮಸ್ತೆ ಸಮಗ್ರದ ಜನತೆಗೆ. Samagra ನಿಮಗೆ ಆಲ್ರೆಡಿ ಗೊತ್ತಾಗಿದೆ ಅಂತ ಅನ್ಕೋತೀನಿ. ದಯವಿಟ್ಟು ಹಳೆ ವಿಡಿಯೋಗಳನ್ನ ನೋಡಿ, ಸಮಗ್ರದಿಂದ ಆಗುವಂಥ ಅನುಕೂಲಗಳನ್ನ ಪಡ್ಕೊಳ್ಳಿ. Samagra ಅನ್ನೋದು ಜನಗಳಿಗೆ ಒಳ್ಳೆಯದಾಗೋ ಕೆಲಸಗಳನ್ನ ಮಾಡ್ತಾನೆ ಇರುತ್ತೆ. ಹೊಸ ಹೊಸ ಕಾನ್ಸೆಪ್ಟ್ಗಳನ್ನ, ಐಡಿಯಾಸ್ಗಳನ್ನ ಸಮಾಜಕ್ಕೆ ತಿಳಿಸ್ತಾನೆ ಹೋಗ್ತಿರುತ್ತೆ. ಸೊ ಅದೇ ರೀತಿ Samagra ಪ್ರತಿಯೊಂದು ಹಳ್ಳಿನೂ ಕಾಂಟ್ಯಾಕ್ಟ್ ಇರೋದ್ರಿಂದ ಮ್ಯಾಟ್ರಿಮೋನಿಗಳು ಮಾಡಬೇಕು ಅನ್ನೋದೊಂದು ಕಾನ್ಸೆಪ್ಟ್ ಮಾಡಿದ್ವಿ. ಸೊ ಈಗಿನ ಕಾಲದಲ್ಲಿ ಹೆಣ್ಮಕ್ಳಿಗೆ ಮತ್ತು ಗಂಡು ಮಕ್ಕಳಿಗೆ ಹುಡುಗ ಹುಡುಗಿ ಹುಡ್ಕೋದು ತುಂಬ ಕಷ್ಟಗಳಾಗ್ತಿದೆ. ಸೊ ಮದುವೆ ಅನ್ನೋದು ತುಂಬ ಮಹತ್ವದ ಕಾರ್ಯ. ಅದಕ್ಕೆ ಆಗಿನ ಕಾಲದಲ್ಲಿ ರೆಫರೆನ್ಸ್ಗಳು ಮಾಡ್ತಾಯಿದ್ರು. ಒಳ್ಳೆ ಹುಡುಗಿಗೆ ಒಳ್ಳೆ ಹುಡುಗನ ತೋರಿಸೋದು, ಒಳ್ಳೆ ಹುಡುಗನಿಗೆ ಒಳ್ಳೆ ಹುಡುಗಿ ತೋರಿಸೋದು, ಈ ಥರದ್ದೆಲ್ಲ ಮಾಡ್ತಾಯಿದ್ರು. ಬಟ್ ಈಗಿನ ಕಾಲದಲ್ಲಿ ಕಾಲಕ್ರಮೇಣವಾಗಿ ಜನಗಳ ಸಂಪರ್ಕನೇ ಇಲ್ಲದೆ ಇರೋದ್ರಿಂದ, ಸಂಬಂಧಗಳಿಗೆ ಬೆಲೆನೇ ಇಲ್ಲದೆ ಇರೋದ್ರಿಂದ ಇದೆಲ್ಲ ಕಟ್ಟಾಗ್ತಿದೆ. ಸೊ ಈ ದೃಷ್ಟಿಕೋನದಿಂದ ಇಟ್ಕೊಂಡು Samagra ಕರ್ನಾಟಕದಲ್ಲಿರ್ತಕ್ಕಂಥ ಪ್ರತಿಯೊಂದು ಹಳ್ಳಿಗಳಿಗೂ ಲಿಂಕ್ ಕೊಟ್ಟು WhatsApp ಗ್ರೂಪ್ಗಳನ್ನ ಕ್ರಿಯೇಟ್ ಮಾಡಿ ಅಲ್ಲಿ ಅವ್ರ ಪ್ರೊಫೈಲ್ಗಳನ್ನ ಹಾಕ್ಕೊಂಡು ಇಷ್ಟ ಆಗೋರು ಕಾಂಟ್ಯಾಕ್ಟ್ ಆಗಬೇಕು ಅನ್ನೋದೊಂದು ಕಾನ್ಸೆಪ್ಟನ್ನ ಮಾಡ್ತಿದ್ದೀವಿ. ಸೊ ಗೊತ್ತಿರುತ್ತೆ, ಪ್ರತಿಯೊಂದು ಕುಟುಂಬಗಳಲ್ಲಿ ಅಣ್ಣ, ತಮ್ಮ ಅಥವಾ ಬಂಧು ಬಳಗದವರೆಲ್ಲ ಅವ್ರ ಮನೆ ಮಕ್ಳುಗಳಿಗೆ ಒಳ್ಳೆಯ ಸಂಬಂಧಗಳು ನೋಡ್ತಿರ್ತಾರೆ. ಸೊ ಈಗಿನ ಕಾಲದಲ್ಲಿ ಆ ಥರ ಸಂಬಂಧಗಳು ಸಿಗೋದು ತುಂಬ ಕಷ್ಟ ಆಗಿದೆ. ಹುಡ್ಕೋದು ಅಷ್ಟೇ ಕಷ್ಟ ಬೀಳ್ತಿದ್ದಾರೆ. ಎಲ್ಲರೂ ಬ್ಯುಸಿ ಶೆಡ್ಯೂಲ್ ಇರೋದ್ರಿಂದ ಸೊ ತುಂಬ ಕಷ್ಟಗಳಾಗ್ತಿದೆ ಹುಡುಗ ಹುಡುಗಿ ಹುಡುಕ್ಲಿಕ್ಕೆ. ಹಾಗೆ ಇದನ್ನು ಬ್ರೋಕರ್ ಮುಖಾಂತರ ಹೋಗಬೇಕು ಅಂತ ಹೇಳಿ ಹುಡುಕ್ತಿರ್ತಾರೆ. ಸೊ ನಿಮ್ಮ ಸಂತೋಷಗಳಲ್ಲಿ ನಾವು ಭಾಗಿಯಾಗಬೇಕು ಅನ್ನೋ ಒಂದು ಉದ್ದೇಶದಿಂದ ಈ Samagra ಮ್ಯಾಟ್ರಿಮೋನಿಗಳನ್ನ ಮಾಡ್ತಾಯಿದ್ದೀವಿ. ಫ್ರೀ ಆಫ್ ಕಾಸ್ಟಲ್ಲಿ ಯಾವುದೇ ನಾವು ರಿಸ್ಕ್ ತಗೊಳ್ಳದೆ ಗ್ರೂಪ್ಗಳನ್ನ ಮಾಡಿ ಆ ಗ್ರೂಪ್ಗಳಲ್ಲಿ ನಿಮ್ಮ ನಿಮ್ಮ ಪ್ರೊಫೈಲ್ಗಳನ್ನ, ನಿಮ್ಮ ರಿಲೇಷನ್ ಪ್ರೊಫೈಲ್ಗಳನ್ನ, ನಿಮ್ಮ ಸಂಬಂಧಿಕರ ಪ್ರೊಫೈಲ್ಗಳನ್ನ ಹಾಕೋಬೋದು. ಅದಕ್ಕೆ ಮ್ಯಾಚ್ ಆಗುವಂಥವ್ರಿಗೆ ನೀವೇ ಕಾಲ್ಗಳು ಮಾಡಿ ಫಾಲೋಅಪ್ ಮಾಡ್ಕೊಬೋದು. ಸೊ ನಮ್ಗೆ ಗೊತ್ತಿದೆ, ಮದುವೆ ಅಂತಕ್ಕಂಥದ್ದು ತುಂಬ ದೊಡ್ಡ ಕನಸು, ಇಡೀ ಕುಟುಂಬದ ಕನಸು. ಅಣ್ಣ, ತಮ್ಮ, ಅಕ್ಕ, ತಂಗಿ, ಅಪ್ಪ, ಅಮ್ಮ, ಹೀಗೆ ತುಂಬ ದೊಡ್ಡ ಕನಸುಗಳು ಇರುತ್ತೆ. ಮದುವೆ ಅನ್ನೋದು ತುಂಬ ಮಹತ್ವದ ಕಾರ್ಯಗಳು. ಅದರಲ್ಲಿ ನಮ್ಮ ಕೈಲಾದಂತಹ ಸಹಾಯವನ್ನು ಮಾಡಬೇಕು ಅನ್ನೋದು Samagra ಕಾನ್ಸೆಪ್ಟು. ಸೊ ಹಾಗಾಗಿ ಈ ಮ್ಯಾಟ್ರಿಮೋನಿ ಕಾನ್ಸೆಪ್ಟನ್ನ ತಂದಿದ್ದೀವಿ. ಸೊ ಇದರಿಂದ ಜನಗಳಿಗೆ ಒಳ್ಳೆಯದಾಗತ್ತೆ ಅಂತ ನಂಬಿದ್ದೀವಿ. ಆಗಬೇಕು, ಹಾಗೇ ಆಗುತ್ತೆ. ನೀವುಗಳೆಲ್ಲ ಸಪೋರ್ಟ್ ಮಾಡಬೇಕಷ್ಟೆ. ನಿಮ್ಗೆ ಗೊತ್ತಿರುತ್ತೆ, ಬ್ರೋಕರ್ಸ್ಗಳು ಹುಡುಗ ಹುಡುಗಿ ಹುಡುಕ್ಲಿಕ್ಕೆ ಎಷ್ಟೊಂದು ದುಡ್ಡು ಇಸ್ಕೊತಾರೆ. ಅವರಿಗೆಲ್ಲ ಫೆಸಿಲಿಟಿಗಳನ್ನ ಕೊಟ್ಟು ಕಾರು ಬೈಕ್ಗಳಲ್ಲೇ ಸುತ್ತಾಡಿಸ್ಬೇಕು. So end of the day ಒಳ್ಳೆ ಸಂಬಂಧಗಳು ಮಾತ್ರ ಸಿಗಲ್ಲ. ಕಾರಲ್ಲಿ ಸುತ್ತಿ ಸುತ್ತಿಸಿ ಫ್ಯಾಮಿಲಿಗಳಿಗೆ ಬೋರ್ ಆಗಿಬಿಟ್ಟು ಕಡೆಲಷ್ಟಿಗೆ ಬೋರ್ ಆಗಿಬಿಡುತ್ತೆ. ದುಡ್ಡು ವಾಪಸ್ ಕೇಳೋಕ್ಕಾಗಲ್ಲ. ದೊಡ್ಡ ಫ್ರಾಡ್ ಆಗಿಬಿಟ್ಟಿದೆ ಆ್ಯಕ್ಚುಲಿ. ಯಾವುದೋ ಒಂದಷ್ಟು ಫೋಟೋಗಳು ಇಟ್ಕೊತಾರೆ ಹುಡುಗ ಹುಡುಗಿದು. ಏನೇ ಜನ ಅವ್ರಿಗೆ ಇವ್ರಿಗೆ ತೋರಿಸೋದು, ಇವ್ರಿಗೆ ಅವ್ರನ್ನ ತೋರಿಸೋದು, ಅಷ್ಟು ಬಿಟ್ಟರೆ ಬೇರೆ ಏನೂ ಮಾಡೋದಿಲ್ಲ. ತುಂಬ ಜನ ಇದರಿಂದ ಮೋಸ ಹೋಗಿದ್ದಾರೆ, ತುಂಬ ಫ್ರಾಡ್ಗಳಾಗ್ತಿದೆ. ಸೊ ಕೊಟ್ಟಿರೋ ದುಡ್ಡು ವಾಪಸ್ ಕೇಳೋಕ್ಕಾಗಲ್ಲ. ಕೇಳಿದ್ರೆ ಬೇರೆ ಸಂಬಂಧಗಳು ತೋರಿಸೋ ಇಲ್ಲ ಅಂತೇಳಿ ಹಂಗೆ ಬಿಟ್ಬಿಡ್ತೀವಿ. ತುಂಬ ಜನ ಇದರಿಂದ ಮೋಸ ಮಾಡ್ತಿದ್ದಾರೆ. ಈ ಎಲ್ಲ ಕಾರಣದಿಂದ ಕರ್ನಾಟಕದಲ್ಲಿ ಇರ್ತಕ್ಕಂತಹ ಪ್ರತಿಯೊಂದು ತಾಲೂಕಲ್ಲೂ ಕೂಡ ನಾವು ಲಿಂಕ್ಗಳನ್ನ ಕೊಟ್ಟು ಜನಗಳಿಗೆ ಯೂಸ್ ಆಗಬೇಕು, ಒಳ್ಳೆಯ ಜನಗಳು ಒಳ್ಳೆ ಕುಟುಂಬಗಳಿಗೆ ಸೇರಬೇಕು ಅನ್ನೋದೊಂದು ಥಾಟ್ ಇಟ್ಕೊಂಡು ಅವ್ರುಗಳಿಗೆ ಲಿಂಕ್ಗಳನ್ನ ಕ್ರಿಯೇಟ್ ಮಾಡಿ WhatsAppಗಳಲ್ಲಿ. ಸೊ ಪ್ರತಿಯೊಂದು ತಾಲೂಕಲ್ಲೂ ಕೂಡ ಎಲ್ಲ ಹಳ್ಳಿಗಳಿರ್ತಕ್ಕಂಥ ಮುಖ್ಯವಾದ ವ್ಯಕ್ತಿಗಳಿಗೆ ಲಿಂಕ್ಗಳನ್ನ ಕಳಿಸಿ ಅವ್ರ ಲಿಂಕ್ಗಳ ಒಳಗಡೆ ಬರ್ತಾರೆ. ಆ ಲಿಂಕ್ಗಳಲ್ಲಿ ತಮ್ಮ ತಮ್ಮ ಪ್ರೊಫೈಲ್ಗಳನ್ನ ಹಾಕೊಂಡಾಗ ಯಾರು ಇಷ್ಟಪಡ್ತಾರೋ ಅವರೇ ಡೈರೆಕ್ಟಾಗಿ ಕಾಲ್ ಮಾಡ್ತಾರೆ. ಅದನ್ನು ನೀಟಾಗಿ ನೀವು ಫಾಲೋಅಪ್ ಮಾಡ್ಕೊಬೋದು. ಸೊ ಇದಕ್ಕೆ ಸಂಬಂಧಪಟ್ಟಂಗೆ ನಿಮ್ಗೆ ಗೊತ್ತಿರುತ್ತೆ. ಸೊ Samagra ಅನ್ನೋದು ಒಂದು WhatsApp public channel open ಮಾಡಿದ್ವಿ. ಅದರಲ್ಲಿ ಎಲ್ಲ ಜಿಲ್ಲೆಗಳದ್ದು ಡಿವಿಷನ್ಗಳು ಮಾಡಿ ಅಲ್ಲಿ ಮ್ಯಾಟ್ರಿಮನಿಗಳನ್ನ ಮಾಡಿದ್ದೀವಿ. ಇಲ್ಲೇನು ನಿಮಗೆ ಸ್ಕ್ಯಾನ್ ಕೋಡ್ ಕೇಳಿ ಕಾಣಿಸ್ತಿದೆ, ಅದು QR ಕೋಡ್ನ ನೀವು ಸ್ಕ್ಯಾನ್ ಮಾಡಿದ್ರೆ WhatsApp ಚಾನಲ್ಗೆ ಹೋಗುತ್ತೆ. ಆ ಚಾನಲ್ ಮುಖಾಂತರ ನಿಮಗಲ್ಲಿ ಲಿಂಕ್ಗಳಿರುತ್ತೆ. ಆ ಲಿಂಕಲ್ಲಿ ಹೋದರೆ ನಿಮಗೆ ಕಂಪ್ಲೀಟಾಗಿ ಡೀಟೇಲ್ಸ್ ಸಿಗುತ್ತೆ. Samagra ಅನ್ನೋದು ಯಾವ ರೀತಿ ಮಾಡುತ್ತೆ, ಮ್ಯಾಟ್ರಿಮನಿಗಳಾಗಿರ್ಬೋದು, ಕೆಲಸಗಳ ಬಗ್ಗೆ ಆಗಿರ್ಬೋದು, ಹೊಸ ಹೊಸ ಬಿಸ್ನೆಸ್ಗಳು ಮಾಡೋ ಐಡಿಯಾಸ್ಗಳಾಗಿರ್ಬೋದು, ರೈತಗಳಿಗೆ ಸಂಬಂಧ ಆಗಿರ್ಬೋದು, ಈ ರೀತಿ ಎಲ್ಲ ಸರ್ವಿಸ್ಗಳು ಅದ್ರಲ್ಲಿ ಸಿಗುತ್ತೆ ನಿಮಗೆ ಲಿಂಕ್ಸ್ಗಳಲ್ಲಿ. ಜೊತೆಗೆ ನಿಮಗೇನು ಅರ್ಥ ಆಗಲಿಲ್ಲ ಅಂತ ಹೇಳಿದ್ರೆ ಒಂದು ಹೆಲ್ಪ್ಲೈನು ಕೂಡ Samagra ಮಾಡಿದೆ. ಅಲ್ಲಿ ನಂಬರ್ಸ್ ಕಾಣಿಸ್ತಿದೆ, ನಂಬರ್ಸ್ಗಳಿಗೆ ಕಾಲ್ ಮಾಡಿ. ಇದು ಪ್ಯೂರ್ಲಿ ಏನೋ ಫ್ರೀ ಸಹಾಯವಾಣಿಯಾಗಿರ್ತಕ್ಕಂಥದ್ದು. ಇಲ್ಲಿ ಎಲ್ಲದ್ರ ಬಗ್ಗೆನೂ ಮಾಹಿತಿ ಕೊಡ್ತಾ ಹೋಗ್ತೀವಿ, ಯಾವುದಕ್ಕೂ ದುಡ್ಡುಗಳಿಲ್ಲ. ಸೊ ಯೂತ್ಸ್ಗಳು ಮೊಬೈಲಲ್ಲಿ ಮುಳುಗೋ ಬದಲು ಈ ಥರ ಒಳ್ಳೆ ಕೆಲಸಗಳನ್ನ ಮಾಡಬೇಕು ಅನ್ನೋದು ಕಾನ್ಸೆಪ್ಟ್ಗಳಿಟ್ಕೊಂಡು ಈ ರೀತಿ ಕೆಲಸಗಳನ್ನ ಮಾಡ್ತಾಯಿದ್ದೀವಿ. ಸಮಾಜಕ್ಕೆ ಒಳ್ಳೆಯದಾಗುವಂಥ ಕೆಲಸಗಳನ್ನ ಮಾಡ್ತಾಯಿದ್ದೀವಿ. ಇದಕ್ಕೆ ನಿಮ್ಮ ಬೆಂಬಲ ಬೇಕು, ನಿಮ್ಮ ಸಪೋರ್ಟ್ ಬೇಕು. ನಾವು ಅಂತಲ್ಲ, ಸಮಾಜಕ್ಕೆ ಒಳ್ಳೆಯದಾಗ್ತಕ್ಕಂತಹ ಮಾಹಿತಿಗಳನ್ನ ಯಾರು ಕೊಡ್ತಾರೋ, ಯೂಸ್ ಆಗುವಂಥ ವಿಷಯಗಳೇನಿರುತ್ತೋ ಎಲ್ಲರಿಗೂ ದಯವಿಟ್ಟು ಸಪೋರ್ಟ್ ಮಾಡಿ. ಯೂಸ್ಲೆಸ್ ಇರೋರಿಗೆಲ್ಲ ಸಪೋರ್ಟ್ ಮಾಡಿಕೊಂಡು ಫಾಲೋ ಅಪ್ ಮಾಡಿಕೊಂಡು ಸಮಾಜವನ್ನು ಹಾಳು ಮಾಡೋದ್ರ ಕಡೆ ಗಮನ ಕೊಡದೆ ಸಮಾಜಕ್ಕೆ ಯೂಸ್ ಆಗುವಂಥ ಕೆಲಸಗಳಿಗೆ ನಿಮ್ಮ ಬೆಂಬಲನ ಕೊಡಿ. ಶೇರ್ಗಳು ಮಾಡಿ, ಸಬ್ಸ್ಕ್ರಿಪ್ಷನ್ನ ಮಾಡಿ, ವಿಷಯಗಳನ್ನ ಎಲ್ಲ ಜನಗಳಿಗೂ ತಲುಪುವಂಥ ಮಾಡಿ. Samagra ಅಂಥದ್ದು ಯಾವುದೇ ರೀತಿ ಸ್ವಾರ್ಥಗಳಿಲ್ಲದೆ ಒಂದಷ್ಟು ಜನ ಯುವಕರಿಂದ ಕೂಡಿರ್ತಕ್ಕಂಥದ್ದು, ಎಜುಕೇಟೆಡ್ಗಳಿಂದ ಕೂಡಿರ್ತಕ್ಕಂಥದ್ದು. ಸೊ ಹಾಗಾಗಿ ಎಲ್ಲ ಜನಗಳಿಗೂ ಯೂಸ್ ಆಗಬೇಕು. ಸೊ ಎಲ್ಲರಿಂದ ಮಾಹಿತಿಗಳನ್ನ ಕಲೆಕ್ಟ್ ಮಾಡಿ ಜನಗಳಿಗೆ ಯೂಸ್ ಆಗುವಂಥ ವಿಚಾರಗಳನ್ನ ಮಾಡಬೇಕು ಅನ್ನೋ ಕಾನ್ಸೆಪ್ಟೇ Samagra. So ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮೂಲಕ ತಿಳಿಸಿ. ಸೊ ಜನಗಳಿಗೆ ಎಷ್ಟಾಗುತ್ತೋ ಸಾಧ್ಯವಾದಷ್ಟು ಒಳ್ಳೆಯ ವ್ಯಕ್ತಿಗಳೆಲ್ಲ ಒಂದು ಕಡೆ ಸೇರಿಕೊಂಡು ಒಳ್ಳೆಯ ವಿಚಾರಗಳನ್ನ ಜನಗಳಿಗೆ ರೀಚ್ ಮಾಡಿಸ್ತಾ ಹೋಗೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. Thank you, thank you so much.